ಎಲ್ಲದನ್ನು ರೋಡೆಲ್ಲ CC ರಸ್ತೆ ಎಲ್ಲ ಅಗ್ದಿದ್ದಾರೆ. ಸೊ ಅಷ್ಟರೊಳಗೆ ರೆಸ್ಟೋರೇಷನ್ ಆಗಬೇಕು ಅಂತೇಳಿ ಕೆಲವು ಕಡೆ ಎಲ್ಲ ಆಗಿದೆ, ಕೆಲವು ಇನ್ನು ತುಂಬ ಕಡೆ ಆಗಂಥದ್ದಿದೆ.
ಈಗ ಸರ್, ದೊಡ್ಡ ದೊಡ್ಡ ವಿಲೇಜಸ್, ಮೇನ್ಲಿ ಬಡ್ಡಡ್ಕು, ಹೊಸಳ್ಳಿ, ಗುಡೇಕೋಟೆ, ಆಮೇಲೆ ಚಂದ್ರಶೇಖರ್ಪುರ.
ಹ್ಞೂ
ಚಂದ್ರಶೇಖರ್ಪುರ ನಿನ್ನೆ ಸ್ಟಾರ್ಟ್ ಮಾಡಿದ್ವಿ ಸರ್.
ಹ್ಞೂ
ಚಂದ್ರಶೇಖರ್ಪುರ, ಈ ಥರ ದೊಡ್ಡ ದೊಡ್ಡ ರೆವೆನ್ಯೂ ವಿಲೇಜಸ್ ಅಲ್ಲೇ ಭಾಳಷ್ಟು ಕಡೆ ಟ್ರೆಂಚಸ್ ಎಕ್ಸ್ಪರ್ಟ್ ಮಾಡಿ ಹಾಗೆ ಬಿಟ್ಟಿದ್ದಾರೆ.
ಹಾಂ
ಅಂಥವ್ನ ಈಗ ಎಲ್ಲೆಲ್ಲಿ ಬರ್ನಿಂಗ್ ಇದಾವೆ ಕ್ಲೋಸ್ ಮಾಡ್ತಾ ಇದ್ದೀವಿ ಸರ್.
ಹಾಂ
ಆಮೇಲೆ ಈಗ ಲಾಸ್ಟ್ ಟೈಮು ಸ್ವಲ್ಪ
ಕಂಪ್ಲೀಟ್ ಆಗಿದೆ ಸರ್, ಹ್ಯಾಂಡ್ ಓವರ್ ಮಾಡಿ.
ಎಲ್ಲಿ? ಎಲ್ಲಿ?
ಸರ್, ಪಕ್ಕ ಹಿಂದೆ ಇದೆಯಲ್ಲ, ಅದು ಹ್ಯಾಂಡ್ ಓವರ್ ಮಾಡಿ ಇನಾಗ್ರೇಷನ್ ಡೇಟ್ ತಗೊಂಡು.
ಹಾಂ, ಯಾವ ಡಿಪಾರ್ಟ್ಮೆಂಟು? BCM? BCM. ಹಾಂ, ಈಗ ರೆಡಿ ಇದೆನಾ? ಮಾಡ್ಬೋದಾ? ಈಗ ಅದೊಂದೇ. ಅಲ್ಲಿದೆ ಯಾರ್ದು? ಅಲ್ಲಿ ಹೈವೇ ಆ ಕಡೆ ಲೇಔಟ್ ಅಲ್ಲಿ ಇದೆಲ್ಲ,
ನಡೀತಿದೆ ಸರ್, ಫ್ಲೋರಿಂಗ್ ನಡೀತಿದೆ
ಅದು ನಿಮ್ದೇನಾ? ಓಕೆ, ಎಷ್ಟು ವರ್ಷದಿಂದ ನಡೀತಾ ಇದೆ?
ಸರ್. ಅದು ಹಳೇದು 3 ವರ್ಷದಿಂದ ನಡೀತಿದೆ ಸರ್. ಈಗ ಕಂಪ್ಲೀಟ್ ಆಗ್ತಿದೆ.
ಕಂಪ್ಲೀಟ್ ಆಗ್ತದೆ. ಇಲ್ಲಿ ಹಾಸ್ಟ್ಲು ಇನ್ನೊಂದು ಅಲ್ಲ, PRD office ಕೆಳಗೆ ಈಗ ನಡೀತಾ ಇದೆ, ನಡೀತಾ ಇದೆ.
ಕಂಪ್ಲೀಟ್ ಆಗಿದೆ ಸರ್. ಅದು ಫ್ಲೋರಿಂಗ್ ನಡೀತಿದೆ ಸರ್. ಅದು ನಡೀತಿದೆ ಸರ್, ರನ್ನಿಂಗ್ ಇದೆ.
ಆಫೀಸ್
ಅದನ್ನೇ ಕೇಳ್ತಾ ಇರೋದು,
ಫ್ಲೋರಿಂಗ್ ನಡೀತಿದೆ ಸರ್, ಗ್ರಾನೈಟ್ ಹಾಕಿ.
ಅಲ್ಲಿ ನಡೀತಾ ಇದೆನಾ?
ಹ್ಞೂ ಸರ್, ಕೆಳಗಡೆ PRD office ಪಕ್ಕ ಪ್ಲಾಸ್ಟಿಂಗ್ ಆಗಿ ಫ್ಲೋರಿಂಗ್
ಈಗ ನೀವು ಬಂದು ಮಧುರ್ ಎಷ್ಟು ದಿವಸ ಆಯಿತು?
ಸರ್. 3 months.
3 months ಆಯಿತು. ಓಕೆ, ಈಗ ಆದಮೇಲೆ ಈಗ ಹಳೆವೆಲ್ಲ ನಿಮ್ಗೆ ಗೊತ್ತಿದೆ.
ನಡೀತಿದೆ ಸರ್, ರನ್ನಿಂಗ್ ಅಲ್ಲಿ ಲೇಔಟ್ ಸ್ಟಾಪ್ ಆಗಿಲ್ಲ.
ಹಾಂ, ಅವಕ್ಕೆಲ್ಲ ಅನುದಾನಗಳು ಡೈವರ್ಟ್ ಏನಾಗಿಲ್ಲ, ನಡೀತಾ ಇದೆ.
ಇಲ್ಲ ಇಲ್ಲ, ಇಲ್ಲ ಸರ್.
ಈಗ ನಿಮ್ಮದು ಸ್ಟಾರ್ಟ್ ಮಾಡಿದ ಸ್ಕೂಲುಗಳೆಲ್ಲ ನಡೀತಾ ಇದಾವ?
ನಡೀತಿದೆ ಸರ್ ಎಲ್ಲ.
ಸ್ಕೂಲ್ಸ್ ಎಲ್ಲ ನಡೀತಾ ಇದೆ. ಇನ್ನು ಎಷ್ಟು ದಿವಸ ಬೇಕು ಕಂಪ್ಲೀಟ್ ಆಗಲಿಕ್ಕೆ?
ಇನ್ನೊಂದು 1 ಮಂತಲ್ಲೆಲ್ಲ ಕಂಪ್ಲೀಟ್ ಆಗುತ್ತೆ. ಶೀಟ್ ಹಾಕಿ 17, 5, 9.
ಓಕೆ, ಎಷ್ಟು? 12, 17, 9 ಸ್ಕೂಲ್. ಈಗ ಡೇಟ್ ಅವ್ರ ಜೊತೆ ಕೇಳಿ ಫಿಕ್ಸ್ ಮಾಡ್ಕೊಳ್ಳಿ ನೆಕ್ಸ್ಟ್ ವೀಕ್. ಹಾಂ, ಇದ್ರದ್ದು ಈಗ ಅವೆರಡರದ್ದು ನನಗೆ ರಿಪೋರ್ಟ್ ಬೇಕು. ಇದು ಹಾಸ್ಟೆಲ್ ಇದಂತೂ ನಾನು ಒಂದು ವರ್ಷದಿಂದ ಹೇಳ್ತೀನಿ, ಏನೂ ನಡೆದಿಲ್ಲ. ಅವು ಹೋಗಿ ವಿಸಿಟ್ ಮಾಡಿದ ನೆಕ್ಸ್ಟ್ ದಿವಸ ಸ್ವಲ್ಪ ಯಾರೋ ಬಂದು ಸ್ವಲ್ಪ ಹಿಂಗೆ ಅಲ್ಲಾಡ್ಸೋದು.
ಇಲ್ಲ, PRD office ಪಕ್ಕ ಇರೋದು ಪ್ಲಾಸ್ಟಿಂಗ್ ಎಲ್ಲ ಆಗಿ ಫ್ಲೋರಿಂಗ್ ನಡೀತಿದೆ ಸರ್.
ಹ್ಞೂ
ಇನ್ನು ಕೆಳಗಡೆ ಲೇಔಟ್ ಅಲ್ಲಿ ಇರೋದು ಪೆಂಡಿಂಗ್
ಹಾಸ್ಪಿಟ್ಲ್ದೆಲ್ಲ ನಡೀತಾ ಇದೆ.
ನಡೀತಿದೆ.
ಎಂಪ್ಲಾಯ್ದು ನೋಟ್ ಮಾಡಿದ್ದೀವಿ ಸರ್.
ಹಾಂ,
IT tax ಪೇಯರ್ದು ಕಂಪ್ಲೀಟ್ ಆಗಿದೆ ಸರ್.
ಅಲ್ಲ, ಈಗ ಅರ್ಧ 1519 ಕಾಲದಲ್ಲಿ ಈಗ ಯಾವ ಬೇಸಿಸ್ ಮೇಲೆ ಅವು ಕ್ಯಾನ್ಸಲ್ ಆದವು?
ಸರ್, ಅದು ಕುಟುಂಬದ ವಾರ್ಷಿಕ ಆದಾಯ 1,20,000 ರೂಪಾಯಿ ಜಾಸ್ತಿ ಇದೆ ಅಂತ ಹೇಳಿ ಆಗಿದೆ ಸರ್.
ಅಲ್ಲ, ಈಗ ಎಲ್ಲರದು ಅದೇ ಥರ ಆಗಿದಾವ ಇಲ್ಲ ಕೆಲವರದ್ದು ತಪ್ಪಾಗಿ ಆಗಿದಾವ?
ನಾವು ಮನೆ ಮನೆ ತನಿಖೆ ಮಾಡಿದ್ವಿ ಸರ್, ಎಲ್ಲ ಎಲಿಜಿಬಲ್
ಅಲ್ಲ ಅಲ್ಲ, ಈಗ ಅದು ಯಾರು ಮಾಡಿದ್ದು? ನೀವೇ ಮಾಡಿದ್ರ? ಈಗ ನೀವು ರಿಪೋರ್ಟ್ ಸಲ್ಲಿಸಿದ ಮೇಲೆ ಸರ್ಕಾರ ಹಂತದಲ್ಲಿ ಮಾಡಿದ್ದಾರೆ.
ಸರ್, ಅದು ಗೌರ್ಮೆಂಟಿಂದಲೇ ಬಂದಿರೋ ಡಾಟಾ ಸರ್.
ಹಾಂ, ಅಲ್ಲ, ಈಗ ಅದರಲ್ಲಿ ಬಹಳ ಜನ ಮತ್ತೆ ನಿಜವಾಗ್ಲೂ ಬಡವರು ಇದಾರಲ್ಲ, ಹೆಂಗ್ ತಪ್ಪಾಯ್ತು?
ಸರ್, ಈಗ ಅದು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ನಾಲ್ಕು ಜನ ಮೆಂಬರ್ಸ್ಗೆ ನಾಲ್ಕು ಇನ್ಕಮ್ ಸರ್ಟಿಫಿಕೇಟ್ ಅಪ್ಲೈ ಮಾಡ್ಬೇಕಾದ್ರೆ ಪ್ಲಸ್ ಒಂದೇ ಇನ್ಸ್ಟಿಟ್ಯೂಟ್ ಅಪ್ರೂವ್ ಮಾಡ್ತಾರೆ.
ಹಾಂ, ಅಲ್ಲ, ಈಗ ನಮ್ಮ ಪತ್ರಕರ್ತರು ಅಂತ ಹೇಳಿದ್ರು, ಹಾಸ್ಟೆಲ್ ಹುಡುಗರಿಗೆ 30,000 40,000 ಆದಾಯ ಬಂದಿದೆ ಅಂತೇಳಿ.
ಅಲ್ಲ, ಸ್ಟೂಡೆಂಟ್ಸ್ಗೆ ಎಲ್ಲಿ ಬರುತ್ತೆ ಸರ್? ಇಂಡಿವಿಜುವಲ್ ಸ್ಟೂಡೆಂಟ್ಸ್ ಮೊನ್ನೆ ಯಾರೋ ಸರ್ಟಿಫಿಕೇಟ್ ತಗೊಂಡ್ರು ಸರ್ ಅದು.
ಇಂಡಿವಿಜುವಲ್ ಆಗಿರ್ತದೆ.
ಇಲ್ಲ ಸರ್, ಸ್ಟೂಡೆಂಟ್ಸ್.
ಅಲ್ಲ ನೋಡಿ, ನನಗೆ ನಮ್ಮ ಮನೆ ಹತ್ರನೇ ಬಂದಿದ್ದಾರೆ ತುಂಬಾ ಜನ. ಅವರು ಬಡವರು ಅಂದ್ರೆ ಕಡು ಬಡವ್ರೆ. ಈಗ ಅಂತರ್ದೆಲ್ಲ ಕಾರ್ಡ್ ಹೋಗಿದೆ. ಈಗ ನಾವು ಮೊನ್ನೆ ಮಿನಿಸ್ಟರ್ ಆಫೀಸಲ್ಲಿ ಕೂತ್ಕೊಂಡು ಇಮಿಡಿಯೇಟ್ ಆಗಿ ಎಲ್ಲರನ್ನೂ ರೀಇನ್ಸ್ಟೇಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಅದಾದ್ಮೇಲೆ ಮತ್ತೆ ಇಲ್ಲ, ಸ್ವಲ್ಪ ಟೈಮ್ ತಗೊಂಡು ಎಲ್ಲ ಒಂದೊಂದನ್ನು ಸ್ಕ್ರೂಟ್ನಿ ಮಾಡಿ ಮಾಡೋಣ ಅಂದ್ರೆ ಅದು ತುಂಬಾ ಲೇಟ್ ಆಗುತ್ತೆ, ತೊಂದರೆ ಆಗುತ್ತೆ ಬಡವ್ರಿಗೆ. ಅದಕ್ಕೋಸ್ಕರ ಈಗ ಪೋರ್ಟಲ್ ಓಪನ್ ಮಾಡಿ ಇಮಿಡಿಯೇಟ್ ಆಗಿ ಎಲ್ಲರನ್ನೂ ರೀಇನ್ಸ್ಟೇಟ್ ಮಾಡ್ತೀವಿ. ಆಮೇಲೆ ಅವು ಎಲ್ಲರನ್ನೂ ಮನೆ ಮನೆಗೆ ಹೋಗಿ ಚೆಕ್ ಮಾಡಿ ಯಾರ್ದು ಆದಾಯ ವ್ಯತ್ಯಾಸ ಇದೆ ಮತ್ತೆ ಯಾರ್ದು ಇನ್ಕಮ್ ಟ್ಯಾಕ್ಸ್ ಇದೆ ಅದನ್ನೆಲ್ಲ ಈ ನೀವು ಡಿಲೀಟ್ ಮಾಡೋದಕ್ಕೆ ಅವಕಾಶ ಇದೆ ಅಂತ ಹೇಳಿದ್ದಾರೆ. ಬಟ್ ಅದು ನನಗೆ ಜವಾಬ್ದಾರಿ ಕೊಡಬೇಕು. ಅದೇನಾದ್ರು ಮತ್ತೆ ವ್ಯತ್ಯಾಸ ಆದ್ರೆ ನೀವು ಮತ್ತೆ ಬಡವರು ತೊಂದರೆ ಆಗಿದ್ದಾರೆ ಅಂದ್ರೂ ನಾವು ಕೇಳೋದಿಲ್ಲ ಅಂತೆಲ್ಲ ಕಂಡೀಷನ್ ಮೇಲೆ ಹಾಕಿದ್ದಾರೆ. ಸೊ ನಾವು ಇಮಿಡಿಯೇಟ್ ಆಗಿ ಅದನ್ನ DD ಅವ್ರಿಗೆ ಹೇಳಿದ್ದಾರೆ, ಅದನ್ನ ಎಲ್ಲ ಪೋರ್ಟಲ್ ನಿಮ್ಗೋಸ್ಕರ ಓಪನ್ ಮಾಡ್ಕೊಡ್ತೀವಿ, ಅದನ್ನ ಎಲ್ಲಾರನ್ನೂ ರೀಇನ್ಸ್ಟೇಟ್ ಮಾಡಿ ಅಂತೇಳಿ. ಬಟ್ ಈಗ ಯಾರ್ಯಾರ್ದು ಸಮಸ್ಯೆ ಇದೆ, ಇವ್ರು ಹೇಳಿದ ಥರ ಆ ಥರದ್ದೆಲ್ಲ ಚೆಕ್ ಮಾಡಬೇಕು.
ಹೋಗ್ತಾ ಇದೀವಿ ಸರ್ ನಾವು ಹಳ್ಳಿ ವಿಸಿಟ್ ಮಾಡಿ, ಮನೆ ಮನೆ ವಿಸಿಟ್ ಮಾಡಿ ಅವ್ರ ಡಾಟಾನ ಕಲೆಕ್ಟ್ ಮಾಡ್ಕೊಂಡಿದ್ದೀವಿ ಸರ್.
ಅಲ್ಲ, ಈಗ ಕರೆಕ್ಟ್ ಆಗಲ್ಲ.
ನಿನ್ನೆ ಮೊನ್ನೆ ಕೂಡ ಹೋಗಿದ್ದೀವಿ ಸರ್.